ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Simple ಆಗಿ Rawa banana fry ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಊಟಕ್ಕೆ ಸೈಡ್ ಡಿಶ್ ಆಗಿ ತುಂಬ ರುಚಿಯಾಗಿರುತ್ತೆ. ಹಂಗೆ ಮಕ್ಕಳು, ಚಿಕ್ಕ ಮಕ್ಕಳು ಏನಾದರೂ ಮನೆಯಲ್ಲಿದ್ದಾಗ ಹೀಗೆ ಫ್ರೈನ ಮಾಡಿಕೊಡಿ. ಟೊಮೊಟೊ ಸಾಸು ಅಥವಾ ಊಟದ ಟೈಮ್ದೊಳಗೆ ತಿನ್ಲಿಕ್ಕಂತೂ ಸೂಪ್ ಸೂಪರಾಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಒಂದು ಬಾಳೆಕಾಯಿಯನ್ನು ತೊಗೊಂಡಿದ್ದೀನಿ. ಬಾಳೆಕಾಯಿಂದು ಮೇಲ್ ಅಂದರೆ ಸ್ವಲ್ಪ ಸೈಡಲ್ಲಿ ಹಿಂದ್ಗಡೆದ್ದು ಮುಂದ್ಗಡೆದ್ದು ಸ್ವಲ್ಪ ಕಟ್ ಮಾಡ್ಕೊಂಡಾದಮೇಲೆ ಮೇಲ್ಗಡೆ ಇರುವಂಥ ಗ್ರೀನ್ ಕಲರು ಅಂದರೆ ಸಿಪ್ಪೆನೆಲ್ಲ ಸ್ವಲ್ಪ ತೆಕ್ಕೊಳ್ಬೇಕು. ಮೇಲ್ಗಡೆ ಇರುವಂಥ ಸಿಪ್ಪೆನ ತೆಗಿತಾ ಇದ್ದೀನಿ ನೋಡಿ. ತುಂಬಾ ಕ್ರಿಸ್ಪಿಯಾಗಿ ಬರ್ತಾವು. ಬಾಳೆಕಾಯಿ ಇದ್ದರೆ ಫ್ರೈ ಕೂಡ ಮಾಡ್ಕೊಳ್ಳಿ, ಇಲ್ಲಾಂದರೆ ಚಿಪ್ಸ್ ಕೂಡ ಮಾಡ್ಕೋಬೋದು, ಇಲ್ಲ ಅಂದರೆ ಪಲ್ಯ ಕೂಡ ಆಗತ್ತೆ. ತುಂಬಾ ರುಚಿಯಾಗಿರುತ್ತೆ. ನಂತರ ಇಲ್ಲಿ ನಾನು ಚಿಪ್ಸ್ಗೆಲ್ಲ ಮಾಡ್ತೀವಿ ನೋಡಿ, ಆ ಥರದ ಮನೆಯನ್ನು ತೊಗೊಂಡಿದ್ದೀನಿ. ತೊಗೊಂಡು ಸೈಡಲ್ಲಿ ಸ್ವಲ್ಪ ಸಣ್ಣ ಸೈಜಲ್ಲಿ ಇಟ್ಕೊಂಡು ಅದನ್ನು ಈ ಥರ ಉದ್ದಗೆ ಮೇಲ್ಗಡೆ ಇಟ್ಟು ಪ್ರೆಸ್ ಮಾಡಿದರೆ ಉದ್ದಕ್ಕೆ ಒಂದು ಅಳತೆಯಲ್ಲಿ ಒಂದು ಸಮವಾಗಿ ಬೀಳ್ತಾವೆ ನೋಡಿ. ಈ ಥರ ಫ್ರೈನ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಹಾಗೆ ಕೂಡ ಚಾಕುಲಿಂದ ಕಟ್ ಮಾಡ್ಕೋಬೋದು ಉದ್ದಗೆ. ಅದು ಸ್ವಲ್ಪ ದಪ್ಪಗೆ ಬೀಳುತ್ತೆ, ಇಲ್ಲಾಂದರೆ ಮುರಿಯೋ ಚಾನ್ಸ್ ಕೂಡ ಇರುತ್ತೆ. ಹಾಗಾಗಿ ಇದಾದರೆ ಒಂದೇ ಅಳತೆಯಲ್ಲಿ ಸಮವಾಗಿ ತುಂಬಾ ತೆಳುವಾಗಿ ಕ್ರಿಸ್ಪಿಯಾಗಿ ಬರಬೇಕು ಅಂತಂದರೆ ಇದನ್ನೇ ನೀವು ಉಪಯೋಗ ಮಾಡಿಕೊಂಡು ಕಟ್ ಮಾಡ್ಕೊರಿ. ನೋಡಿ, ಒಂದು ಬಾಳೆಕಾಯ್ದೊಳಗೆ ಇಷ್ಟೊಂದು ಸಣ್ಣದಾಗಿ ನಾವು ಕಟ್ ಮಾಡಿಕೊಂಡ್ರೆ ಜಾಸ್ತಿ ಆಗತ್ತೆ. ಹಂಗೆ ನಾವು ದಪ್ಪದಾಗಿ ಕಟ್ ಮಾಡಿಕೊಂಡ್ರೆ ಸ್ವಲ್ಪನೇ ಕಡಿಮೆ ಆಗಿಬಿಡತ್ತೆ. ನೋಡಿ, ಒಂದೇ ಅಳತೆಯಲ್ಲಿ ಸಣ್ಣದಾಗಿ ಈ ಥರ ಇದ್ದರೆ ತುಂಬ ಕ್ರಿಸ್ಪಿಯಾಗಿ ಬರ್ತಾವೆ. ಹಂಗೆ ಒಂದು ಪ್ಲೇಟ್ ತೊಗೊಂಡೆ, ಅದಕ್ಕೆ ಎರಡು ಟೇಬಲ್ ಸ್ಪೂನು ಖಾರದ ಪುಡಿ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು, ಹಾಗೆ ಗರಂ ಮಸಾಲಾನ ಹಾಕ್ಕೊಂಡೆ. ಅಂದರೆ ವೆಜ್ ಗರಂ ಮಸಾಲಾನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಕತೆ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಊಟಕ್ಕೆ ಸೈಡ್ ಡಿಶ್ ಆಗಿ ಕ್ರಿಸ್ಪಿಯಾಗಿ ಬಾಳೆಕಾಯಿ ಫ್ರೈನ ಮಾಡ್ಕೋಬೋದು. ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಬಾಳೆಕಾಯಿಗೆ ಎಲ್ಲದಕ್ಕೂ ಮಸಾಲಾನ ಹಚ್ತಾ ಇದ್ದೀನಿ ನೋಡಿ. ಇದಿಷ್ಟು ಮಸಾಲ ಹಚ್ಚಿಟ್ಕೊಂಡಾದಮೇಲೆ ಜಾಸ್ತಿ ಹೊತ್ತು ಇದನ್ನು ಇಡಬಾರ್ದು. ಯಾಕೆ ಅಂತಂದರೆ ನಾವು ಉಪ್ಪನ್ನು ಹಾಕಿರ್ತೀವಿ, ಉಪ್ಪು ಸ್ವಲ್ಪ ನೀರಿನ ಅಂಶ ಇರುತ್ತೆ, ನೀರೆಲ್ಲ ಬಿಟ್ಕೊಂಡ್ಬಿಡತ್ತೆ. ಹಾಗೆ ಉಪ್ಪು ಖಾರ ಎಲ್ಲ ಸಪ್ರೇಟ್ ಆಗಿಬಿಡತ್ತೆ. ಹಾಗಾಗಿ ಮಸಾಲಾನ ಹಚ್ಚಿದ ತಕ್ಷಣವೇ ಇದನ್ನು ಗ್ಯಾಸ್ ಹಚ್ಕೊಂಡು ತವಾನ ಇಟ್ಕೊಂಡು ಸ್ವಲ್ಪ ತವಾ ಬಿಸಿ ಆಗಬೇಕು. ನಂತರ ಇಲ್ಲಿ ಸಣ್ಣ ರವೆಯನ್ನು ತೊಗೊಂಡಿದ್ದೀನಿ, ಅಂದರೆ ಬಾಂಬೆ ರವೆ ಅಂತ ಕೂಡ ಕರಿತೀವಿ. ಸ್ವಲ್ಪ ತೊಗೊಂಡಾದಮೇಲೆ ಈ ಥರ ನೋಡಿ ಮಸಾಲ ಹಚ್ಚಿಟ್ಕೊಂಡಿರುವಂಥ ಬಾಳೆಕಾಯಿನ ಒಂದೊಂದು ಪೀಸ್ನ ತೊಗೊಂಡು ರವೆಯಲ್ಲಿ ಪ್ರೆಸ್ ಮಾಡಿ ತವಾ ಮೇಲೆ ಹಾಕೊಳ್ತಾ ಇದ್ದೀನಿ ಒಂದೊಂದಾಗಿ. ಈ ಥರ ನೀವು ಹಾಕ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಫ್ರೈ ಮಾಡ್ಕೊರಿ, ತುಂಬಾ ಕ್ರಿಸ್ಪಿಯಾಗಿ ಬರ್ತಾವು. ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಇದಕ್ಕೆ ಜಾಸ್ತಿನೇ ಬೇಕಾಗತ್ತೆ. ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊರಿ. ನಾವು ತೆಳುವಾಗಿ ಹೆಚ್ಚೋದ್ರಿಂದ ಬೇಗನೆ ಫ್ರೈ ಆಗಿಬಿಡತ್ತೆ. ದಪ್ಪದಾಗಿ ಹೆಚ್ಚಿದ್ರೆ ಸ್ವಲ್ಪ ಟೈಮ್ ತೊಗೊಂಡು ಫ್ರೈ ಮಾಡ್ಕೊರಿ, ಅಂದರೆ ಕ್ರಿಸ್ಪಿಯಾಗಿ ಬರುತ್ತೆ. ಹಿಂಗೆ ಒಳಗಡೆ ಕೂಡ ಬೆಂದಿರುತ್ತೆ. ನೋಡಿದ್ರಲ್ವ, ಕೆಂಪಗೆ ಇದಿಷ್ಟಾದರೆ ಸಾಕು. Rawa banana fry ಇವಾಗ ರೆಡಿ ಆಯಿತು. ತೆಗೆದು ಒಂದು ಪ್ಲೇಟ್ ಒಳಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೆಂಪಗಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಸೀದ್ ಹೋಗೋ ತನಕ ಇದನ್ನು ಗ್ಯಾಸ್ ಒಳಗೆ ಹಾಗೆ ಇಡಬಾರ್ದು. ಅಂದರೆ ರವೆ ಎಲ್ಲ ಕಪ್ಪಾಗಿಬಿಟ್ರೆ ತಿನ್ನಲಿಕ್ಕೆ ಟೇಸ್ಟ್ ಚೆನ್ನಾಗಿ ಬರೋಂಗಿಲ್ಲ. ನೋಡಿದ್ರಲ್ವ, ಸಿಂಪಲ್ಲಾಗಿ ಬಾಳೆಕಾಯಿ ಏನಾದರೂ ಮನೆಯಲ್ಲಿದ್ದಾಗ ಒಂದು ಸರ್ತಿ ಹೀಗೆ ಟ್ರೈ ಮಾಡಿ, ಮಕ್ಳಿಗೆ ತುಂಬಾ ಇಷ್ಟ ಆಗತ್ತೆ. ಸಂಜೆ ಟೈಮು ಟೀ, ಕಾಫಿ ಅಥವಾ ಹಾಗೆ ಕೂಡ ನೀವು ಟೊಮೊಟೊ ಸಾಸಲ್ಲಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಈವ್ನಿಂಗಿಗೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿ. ಬಾಳೆಕಾಯಿ ಏನಾದರೂ ಒಂದು ಸರ್ತಿ ಟ್ರೈ ಮಾಡಿ. ಈ ಸಿಂಪಲ್ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you. Bye friends, bye.